ಅಣ್ಣ, ಈ ಕಾರ್ ಬಗ್ಗೆ ಹೇಳಿ.
ಟೂ ತೌಸಂಡ್ ನೈನ್ಟೀನ್ ಮಾಡಲು Celerio V X I.
Celerio.
ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಬಾಡಿ ಲೈನ್ ಚೆನ್ನಾಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ನೀಟಾಗಿದೆ ರನ್ನಿಂಗ್ ಎಲ್ಲ. ಇದು ಬಂದ್ಬಿಟ್ಟು ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ, ಫೈನಾನ್ಸ್ ಕೂಡ ಮಾಡೋಣ. ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲೂ ಒಳ್ಳೆ ಸೀಟ್ ಕವರು, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಬಾಡಿ ಲೈನ್ ಆಗಲಿ ನೀಟಾಗಿದೆ, ಏನು ಮಾತಾಡೋಂಗಿಲ್ಲ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಯಾವ ಮಾಡಲ್ ಅಂದ್ರೆ ಇದು?
ಸರ್, ಹತ್ತೊಂಬತ್ತು ಮಾಡಲ್ ಸರ್ ಇದು.
ಹತ್ತೊಂಬತ್ತು ಮಾಡಲು. ಏನು ಪ್ರೈಸ್ ಅಂದರೆ?
ಆ ನಾಲ್ಕು ಲಕ್ಷ ಹತ್ತು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ನೆಕ್ಸ್ಟ್ ಕಾರ್ ಬೈ.
ಸರ್, ಒಂದು ಸಣ್ಣ ಬಜೆಟ್ ಗಾಡಿ Swift, two thousand nine ಮಾಡಲು, ಟೆನ್ ರಿಜಿಸ್ಟ್ರೇಷನ್ನು, ಫ್ರೆಶ್ ಎಫ್ ಸಿ ಆಗಿದೆ. ಸಣ್ಣ ಪುಟ್ಟ ಬಂಪ ಬಂಪರ್ ಸಣ್ಣ ಪು- ಹಿಂದೆ ಮುಂದೆ ಸ್ವಲ್ಪ ಡೆಂಟ್ ಇದೆ. ಗಾಡಿ ಒರಿಜಿನಲ್ ಇದೆ, ರನ್ನಿಂಗ್ ಚೆನ್ನಾಗಿದೆ, ಡಾಕ್ಯುಮೆಂಟ್ ರನ್ನಿಂಗ್ ಇದೆ. ಒಂದು ಅರವತ್ತೈದು ಹೇಳೋದು, ಹೆಚ್ಚು ಕಡಿಮೆ ಮಾಡೋಣ. ಇಲ್ಲ ಟಚ್ ಅಪ್ ಮಾಡ್ಕೊಡಿ ಅಂದ್ರೆ ಒಂದು ಎಂಬತ್ತೈದು ಕೊಟ್ಟರೆ ನಾವೇ ರೆಡಿ ಮಾಡ್ಕೊಂತೀವಿ. ಇಲ್ಲ ಅವರೇ ರೆಡಿ ಮಾಡ್ಕೊಳ್ಬೇಕಂದ್ರೆ ಒಂದೂವರೆ ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ.
ಓಕೆ.
ಹಾ.
ಒಂದೂವರೆಗೆ ಸ್ವಿಫ್ಟ್ ಇದೆ.
ಹಾ.
ಅಣ್ಣ.
ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಸಿಯಾಜ್ ಡೀಸೆಲ್ ಗಾಡಿ, ಎ ಸಿ, ಪವರ್ ಸ್ಟೇರಿಂಗ್ ಬಂಡು, ಏರ್ ಬ್ಯಾಗ್ ಇದೆ. ಐದೂವರೆ ಲಕ್ಷ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಸಿಂಗಲ್ ಓನರ್ ಡೀಸೆಲ್ ಸೆಡಾನ್ ಗಾಡಿ, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಟೈರ್ ಎಲ್ಲ ಸಖತ್ತಾಗಿದೆ.
ಹೌದೌದು.
ಓಕೆ ಬೈ, ನೆಕ್ಸ್ಟ್ ಕಾರ್ ಬೈ.
ಇದು Ford Icon, two thousand ten ಮಾಡಲು, ಡೀಸೆಲ್, ಫ್ರೆಶ್ ಎಫ್ ಸಿ ಆಗಿದೆ. ಒಂದ್ ಲಕ್ಷ ಐವತ್ತು ಸಾವಿರ ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ. ಗಾಡಿ ರನ್ನಿಂಗ್ ಚೆನ್ನಾಗಿದೆ, ಒಳ್ಳೆ ಮೈಲೇಜು, ಡೀಸೆಲ್ ಗಾಡಿ, ಟೆನ್ ಮಾಡಲು, ಫ್ರೆಶ್ ಎಫ್ ಸಿ ಆಗಿದೆ. ರನ್ನಿಂಗ್ ಎಲ್ಲ ರನ್ನಿಂಗ್ ಎಲ್ಲ ಬಾಡಿ ಲೈನ್ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫೋರ್ಡ್ ಐಕಾನ್ ಒಂದೂವರೆ ಹೇಳ್ತವ್ರೆ.
ಹಾ.
ಹೆಚ್ಚು ಕಮ್ಮಿ ಬರ್ತಾರೆ.
ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್ ಗಾಡಿ, ಟೆನ್ ಮಾಡಲು.
ಕಾರ್ ಅಂದ್ರೆ ಟೆನ್ ಮಾಡಲ್ಲು. ಗಾಡಿ ಕಲರು ಚೆನ್ನಾಗಿದೆ, ಗಾಡಿ original paint.
ಇಲ್ಲ ಇಲ್ಲ, ವಾಶ್ ಮಾಡಿದ್ರೆ ಇನ್ನೂ ನೀಟಾಗಿದೆ, ವಾಶ್ ಗೀಶ್ ಮಾಡಿ ಕೊಡ್ತೀವಿ.
ತುಂಬಾ ಚೆನ್ನಾಗಿದೆ. ಯಾರಿಗಾರು ಬೇಕಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Next car by.
S S four, two thousand eight ಮಾಡಲು. ಇದು S Z X I top end model, mag wheel, air bag, A B S ಇದೆ. ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಫ್ರೆಶ್ ಎಫ್ ಸಿ, ಇನ್ಸೂರೆನ್ಸ್ ನಾವೇ ಮಾಡ್ಕೊಡ್ತೀವಿ.
ಓಕೆ ಬೈ.
ಹೌದು.
ನೆಕ್ಸ್ಟ್ ಕಾರ್ ಬೈ.
ಇದು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಆಲ್ಟೋ ಕೆ ಟೆನ್ ಮ್ಯಾಗ್ ಇದು ಮ್ಯಾನ್ಯುವಲ್.
ಹ್ಮ್.
ಎರಡು ಎಪ್ಪತ್ತೈದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಆಗುತ್ತೆ. ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಡೋರ್ಗಳು, ಸಣ್ಣ ಪುಟ್ಟ ಕೆಲಸ ಇದೆ. ಅದ್ ಬೇಕಂದ್ರೆ ಮಾಡಿಸ್ಕೊಡೋಣ ಸರ್.
ಓಕೆ ಭಯ್ಯ, ಬಗ್ಗೆ ಅಣ್ಣ.
I ten two thousand thirteen ಮಾಡಲು, ಸ್ಪೋರ್ಟ್ಸ್ ವರ್ಷನ್, ಎರಡು ಇಪ್ಪತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಆಗುತ್ತೆ.
ಸ್ಪೋರ್ಟ್ಸ್ ಅಂತ ಎರಡು ಎರಡು.
ಹಾ. ಎ ಸಿ ಎರಡು ಇಪ್ಪತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. I ten thirteen model, second owner, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ.
ಓಕೆ ಭಯ್ಯ.
ಹಾ, ಇದು ನೋಡಿ ಸರ್, I twenty ಸಲ್ಲ ಸ- ಸ- ಸಣ್ಣ ಪುಟ್ಟ ಸ್ವಲ್ಪ ಕೆಲಸ ಇದೆ, ಆಯಿಲ್ ಸರ್ವಿಸಿಂಗ್ ಕೆಲಸ ಇದೆ. ಟೆನ್ ಲೆವೆನ್ ಮಾಡಲಿದ್ದು, ಡೀಸೆಲ್ ಗಾಡಿ, ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ. ತಗೊಂಡು ರೆಡಿ ಮಾಡ್ಕೊಂಡ್ರೆ ಆರಾಮಾಗಿ ಓಡಿಸ್ಕೋಬಹುದು. ಡೀಸೆಲ್ ಗಾಡಿ I twenty, one seventy five, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ಭಯ್ಯ.
ಈ ಕಾರ್ ಬಗ್ಗೆ ಹೇಳಿ.
ಆಯ್ತಾಯ್ತು ಸರ್. ಟಾಟಾ ಜಸ್ಟ್ ಹದಿನಾರು ಮಾಡಲು, ಡೀಸೆಲ್ ಗಾಡಿ, ಎಲ್ಲೋ ಬೋರ್ಡು, ಎರಡು ಇಪ್ಪತ್ತೈದು ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ
ಡೀಸೆಲ್ ಗಾಡಿ, ಡೀಸೆಲ್ ಇದು ಎಲ್ಲೋ ಬೋರ್ಡ್ ಬೇಕಾದ್ರೆ ಡೀಸೆಲ್ ಗಾಡಿ ಆರಾಮಾಗಿ ತಗೊಂಡು ದುಡಿಬೋದು. ಟೂ ಟ್ವೆಂಟಿ ಫೈವ್ ಹೆಚ್ಚು ಕಡಿಮೆ ಆಗುತ್ತೆ ಡೀಸೆಲ್ ಗಾಡಿ.
ಓಕೆ ಭಯ್ಯ. ನೋಡಿ ವೀಕ್ಷಕರೇ, ಯಾರಿಗಾರು ಬೇಕು ಅಂದರೆ diesel bike. Okay bye, next bye.
ಹೇಳ್ತಾ ಇದ್ರಲ್ಲ ಕಡಿಮೆ ಬಜೆಟ್ ನ್ಯಾನೋ ಎಲ್ಲಿ ನ್ಯಾನೋ ಎಲ್ಲಿ ತೋರಿಸಿಲ್ಲ ಅಂತ.
ಇದೇನಾ?
ನಾನು ಇದೆ ಸರ್, ನೋಡಿ ಸರ್, ಸಣ್ಣ ಪುಟ್ಟ ಸ್ವಲ್ಪ ಕೆಲಸ ಇದೆ. ಅರವತ್ತೈದು ಹೇಳೋದು, ಅರವತ್ತು ಸಾವಿರ ಕೊಟ್ಬಿಡಿ ಸರ್. ಟ್ವೆಲ್ ಮಾಡಲು ಟ್ವೆಲ್ ಮಾಡಲು ಸಿಂಗಲ್ ಓನರ್.
ಅರವತ್ತೈದು ಸಾವಿರಕ್ಕೆ ನ್ಯಾನೋ ನೋಡ್ರಿ. ಟಾಟಾದವರು ಒಂದ್ ಲಕ್ಷಕ್ಕೆ ಅನೌನ್ಸ್ ಮಾಡಿರೋ, ಬರೀ ಅರವತ್ತೈದು ಸಾವಿರಕ್ಕೆ ನಮ್ಮ ಅಕ್ರಮ್ ಬೈಕ್ ಕೊಡ್ತಾವ್ರೆ.
ಹೆಚ್ಚು ಕಡಿಮೆ ಮಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ.
ಹೇಳಿ ಬೈ.
ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಸಿಂಗಲ್ ಆರಾಮಾಗಿ ಕಲಿಯೋರಿಗೆ ಆಗಲಿ, ಸಣ್ಣ ಪುಟ್ಟ ಬಜೆಟ್ ಆಗಿ ಕಡಿಮೆ ಬಜೆಟ್ ಅವ್ರಿಗೆ ಒಳ್ಳೆ ಗಾಡಿ ಆರಾಮಾಗಿ ಮನೆ ಹತ್ರ ಓಡಿಸ್ಕೊಂಡಿರ್ಬೋದು. ಹಾ ಇದು ಬೇಡವಾ?
ಓಕೆ, ಅರವತ್ತೈದು ಸಾವಿರ.
ಇದಿದೆ ನೋಡಿ, ಎರಡ್ ಸಾವಿರ ಹದಿಮೂರು, ಎ ಸಿ ಇದೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಇದೆ.
ಓಕೆ,
ಒಂದು ಮೂವತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಒಂದು ಮೂವತ್ತೈದು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೌದು, ಇದು ನ್ಯಾನೋ
ಏನು ಯಾವ್ದಣ್ಣ ಇದು? ಅಲ್ಲ, ನಾನು ಯಾವುದು ಮಾಡಲ್ ಇದು?
ಹದಿಮೂರು ಮಾಡಲು, ಸಿಂಗಲ್ ಓನರ್.
ಹದಿಮೂರನೇ ಮಾಡಲ್. ಓಕೆ ಭಯ್ಯ. ಅನ್ಯಾಯವಾಗಿ ನೋಡಿ, ಶರ್ಟು ಟೀ ಶರ್ಟು ಕಿತ್ತೋಯ್ತು.
ಇವಾಗ ಅಲ್ಲಿ ಅಲ್ಲೊಂದು ಕ್ವಿಡ್ ಇದೆ, ಮಾಡ್ಬಿಡು
ಕೆಲಸ ಮಾಡ್ಬೇಕಾರೆ ಮೈ ಮೇಲೆ ಪ್ರಜ್ಞೆ ಇರಬೇಕು. ಇದಕ್ಕೆ ನೋಡಿ, ಇದೇ ಮಾಡಿದ್ದು ಅಣ್ಣ. ಅಲ್ಲೊಂದು ಯಾವ್ದೋ ಕಾರ್ ಇದೆ ನೋಡಿ.
ಸರ್. ಕ್ವಿಡ್ಡು ಸರ್, ಕ್ವಿಡ್ಡು ಕ್ಲೇಮ್ ಬರೋದು ಸ್ವಲ್ಪ ವಾಶ್ ಗೀಶ್ ಮಾಡಿ ಕೊಡ್ತೀವಿ.
ಓ
ಟೂ ತೌಸಂಡ್ ಏಯ್ಟೀನ್ ಮಾಡಲು, ಅರವತ್ತೆಂಟು ಸಾವಿರ ಚೇಂಜ್ ಓಡಿದೆ. ಆ ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಎರಡು ತೊಂಬತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ, ಫೈನಾನ್ಸ್ ಕೂಡ ಮಾಡ್ಕೊಡೋಣ ಸರ್.
ನೋಡೋಣ, ಅವ್ರ ಮೂಲೆ ತಗೊಂಡು ನಿಲ್ಸ್ಬಿಟ್ಟಿದ್ದೀರಾ.
ಹೌದು, ಗಾಡಿಗಳು ಜಾಸ್ತಿ ಇತ್ತಲ್ಲ ನಿಮಗೆ, ಎಲ್ಲ ಬಂದ್ರೆ ನಾವು ತೆಗ್ಬಿಟ್ಟು ಕೊಡ್ತೀವಿ ನಿಮಗೆ.
ಓಕೆ ಆಯ್ತಲ್ಲ. ಓಕೆ ಓಕೆ, ಚೆನ್ನಾಗಿದೆ ಗಾಡಿ. ಓಕೆ, ಏನು ಮಾಡ್ಲದು?
ಆ ಹದಿನೆಂಟು ಮಾಡಲು Climber, A C, power steering, power air bag ಇದೆ.
ಹದಿನೆಂಟು ಮಾಡೋ climber.
ಎರಡು ತೊಂಬತ್ತೈದು ಹೆಚ್ಚು ಕಡಿಮೆ ಮಾಡಿಸ್ಕೊಡೋಣ ಸರ್.
ಓಕೆ ಭಯ್ಯ, ಬನ್ನಿ ಇಲ್ಲಿ. ರೇಟ್ ಹೇಳಿ, ರೇಟ್ ರೇಟು ಹೇಳಿ ಹೇಳಿ ಹೇಳ ರೇಟ್.
ಹ್ಮ್ ಬರೀ ಸರ್. ಇದು Swift V D I, fourteen fifteen ಮಾಡಲು.
okay ಓಕೆ
ಬಟ್ ಗಾಡಿ ರನ್ನಿಂಗ್ ಚೆನ್ನಾಗಿದೆ, ಸಣ್ಣ ಪುಟ್ಟ ಬೊಬ್ಬ ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ, ಬಾಡಿ ಲೈನ್ ಚೆನ್ನಾಗಿದೆ, ಒರಿಜಿನಲ್ ಚೆನ್ನಾ ಒರಿಜಿನಲ್ ಗಾಡಿ.
ಹ್ಞೂ
ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್ ಗಾಡಿ, ಫೈನಾನ್ಸ್ ಕೂಡ ಮಾಡ್ಕೊಡೋಣ ಸರ್.
ಓಕೆ ಭಯ್ಯ. ಈ ಕಾರ್ ಭಯ್ಯ ಜಾಜ್ ಅಲ್ಲ ಇದು?
ಹಾ ಟೂ ತೌಸಂಡ್ ನೈನ್ ಮಾಡಲು ಹೋಂಡಾ ಜಾಸ್, ಆ A C, power steering, power window ಇದೆ, ಏರ್ ಬ್ಯಾಗ್ ಇದೆ. ಎರಡು ಮೂವತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಸರ್.
ಯಾವ ಮಾಡಲ್ ಅಂದರೆ?
ಇದು ಟೂ ತೌಸಂಡ್ ನೈನ್ ಮಾಡಲು, A C, power steering, power air bag ಇದೆ, ರನ್ನಿಂಗ್ ಚೆನ್ನಾಗಿದೆ, ಬಾಡಿ ಲೈನ್ ಚೆನ್ನಾಗಿದೆ, ಒಳ್ಳೆ ಇಂಟೀರಿಯರ್.
ಓಕೆ ಬಾಯ್. ವೆಂಟೋ
ಹಾ ಏ ಅಣ್ಣ ತೆಗಿಯೋಣ ಅದು ಅದ್
ಏನ ಕಾರ್ ಮೇಲೆ ಹಿಂಗ್ ಒಣಗಾಕ್ಬಿಟ್ಟಿದ್ದೀರಾ?
ಲೆವೆನ್ ಮಾಡಲು ಟೂ ಏಯ್ಟಿ ಫೈವ್.
ವೆಂಟೋ
ಹಾಂ sir, Vento two thousand eleven ಮಾಡಲು, A C, power steering, power window ಇದೆ, ಒಳ್ಳೆ ಸಿಸ್ಟಮ್, ಇಂಟೀರಿಯರ್ ಚೆನ್ನಾಗಿದೆ.
ಹ್ಞೂ
ಎರಡು ಎಂಬತ್ತೈದು ಹೆಚ್ಚು ಕಡಿಮೆ ಆಗುತ್ತೆ. ಬಾಡಿ ಲೈನ್ ಚೆನ್ನಾಗಿದೆ, ಟೈರ್ ಚೆನ್ನಾಗಿದೆ, ಒಳ್ಳೆ ಸೀಟ್ ಕವರ್ ಆಗಲಿ ಟೈರ್ ಆಗಲಿ ಎಲ್ಲ ಎಲ್ಲ ಏನು ಮಾತಾಡಂಗಿಲ್ಲ, ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್.
ಕಲರೇ ಸಖತ್ತಾಯ್ತಲ್ಲಣ್ಣ. ಓಕೆ ಭಯ್ಯ. ಈ ಕಾರ್ ಭಯ್ಯ ಕ್ರೂಸು.
ಇದು ಕ್ರೂಸ್ ಸರ್ ಇದು. ಹಾ ಹೌದೌದು ಹಾಂ sir, Cruise L T Z two thousand nine model, top end model.
Okay,
ಹಾ, ಇದು ಬಂದ್ಬಿಟ್ಟು A C, power steering, power air bag ಇದೆ, mag wheel, air bag, A B S ಎಲ್ಲ ಇದೆ. ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಗಾಡಿ ನೋಡಿ, ಒಳ್ಳೆ ಇಂಟೀರಿಯರ್ ತೋರಿಸಿ ಒಳಗಡೆ.
ಏನಣ್ಣ ರೇಟು ಎಷ್ಟಿದೆ ಪ್ರೈಸು?
ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಒಳ್ಳೆ ಟಾಪ್ ಎಂಡ್ ಮಾಡಲ್ ಗಾಡಿ ಸರ್ ಇದು, ಒ- ಒಳ್ಳೆ ಹೈಫೈ ಗಾಡಿ.
ನೋಡ, ಸಕ್ಕತ್ತಾಗಿದೆ, ಸ್ಟ್ಯಾಂಡರ್ಡ್ ಆಗೈತೆ.
ಹಾ, ಇದು ಬಂದ್ಬಿಟ್ಟು ಮೂರು ಇಪ್ಪತ್ತೈದು ಹೇಳೋದು, ಹೆಚ್ಚು ಕಡಿಮೆ ಮಾಡೋಣ ಸರ್.
ಏನಣ್ಣ ರೇ ಪ್ರೈಸ್ ಇದು? ಮೂರು ಇಪ್ಪತ್ತೈದು.
ಹಾ, ಒಳ್ಳೆ ಹೈಟೆಕ್ ಗಾಡಿ.
ಏನು ಅಷ್ಟು ಉದ್ದ ಇದೆಯಲ್ಲಣ್ಣ?
ಮನೆಯಲ್ಲಿ ಸಿಂಗಲ್ ಗಾಡಿ ನಿಲ್ಲಿಸ್ಬಿಟ್ರೆ ಒಳ್ಳೆ ರಾಯಲ್ ಗಾಡಿ ತರ ಇರುತ್ತೆ.
ಏ, ಕಲರ್ ಸಕ್ಕತ್ತಾಗಿದೆ.
ಏ, ಗಾಡಿ ತುಂಬಾ ನೀವು ವಾಶ್ಗೆ ಒಂದು ವಾಷಿಂಗ್, ರಬ್ಬಿಂಗ್, ಪಾಲಿಶ್ ಮಾಡ್ಬಿಟ್ರೆ ಇನ್ನ ಸಖತ್ತಾಗಿ ಕಾಣುತ್ತೆ ಗಾಡಿ. ಇಲ್ಲ, ಅದಿಲ್ಲ, ಅದಿಲ್ಲ ಬಿಡಿ. ಇದು ಇದು
ಓ, ಇದಾ?
ಹಾ, ಇದು. ಒಂದು, ಎರಡು, ಮೂರು.
ಹೇಳಿ ಭಯ, ಇದ್ರ ಬೆಲೆ.
ಸರ್, ಇದು ಬಂದ್ಬಿಟ್ಟು ಈಕೋ ಸ್ಪೋರ್ಟ್ ಫೋರ್ಟೀನ್ ಮಾಡಲು, diesel, after market mag wheel ಇದೆ, ಒಳ್ಳೆ ಸಿಸ್ಟಮ್ ಇದೆ. ನಾಲ್ಕು ಲಕ್ಷ ಮೂವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ನಾಲ್ಕು ಲಕ್ಷ ಮೂವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಆಯ್ತು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಒಳಗಡೆ ಇಂಟೀರಿಯರ್ ಸಕ್ಕತ್ತಾಗಿದೆ.
ಹಾಂ, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಓಪನ್ ಮಾಡಿ ತೋರ್ಸೋಣ ಅಂದ್ರೆ ಇದೊಂದು ಓಪನ್ ಆಗೋಯ್ತು.
ಹೌದೌದು,
ಸೂಪರ್ ಆಗಿದೆ ಒಳಗೆ ಇಂಟೀರಿಯರು, ಸಕ್ಕತ್ತಾಗಿದೆ ಗುರು. ಏನಣ್ಣ ಫೈನಲ್ ರೇಟ್ ಇದು?
ಬನ್ನಿ, ವೆಹಿಕಲ್ ನೋಡಿ, ಹೆಚ್ಚು ಕಡಿಮೆ ಮಾಡೋಣ ಸರ್.
ಏನು ರೇಟ್ ಇದೆ?
ನಾಲ್ಕು ಮೂವತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ನಾಲ್ಕು ಮೂವತ್ತೈದು. ಒಳಗೆ ಇಂಟೀರಿಯರ್ ಎಲ್ಲ ಸಕ್ಕತ್ತಾಗಿದೆ.
ಹಾಂ, ಒಳ್ಳೆ ಟೈರು, ಮ್ಯಾಗ್ ವೀಲು, ಒಳ್ಳೆ ಸಿಸ್ಟಮ್.
ಒಂದು ಹೆಚ್ಚು ಕಮ್ಮಿ ಕೊಟ್ಬಿಟ್ರೆ. ಅಣ್ಣ, ಇದ್ರ ಬಗ್ಗೆ ಹೇಳಣ್ಣ.
ಹಾ, ಇದು ಟೂ ತೌಸಂಡ್ ನೈನ್ ಮಾಡಲು Santro G L S, F C insurance lapse ಇದೆ, ಅವರೇ ಮಾಡ್ಕೊಳ್ಳಿದೆ.
okay,
ಒಂದ್ ಲಕ್ಷ ನಲವತ್ತೈದು ಸಾವಿರ ಕೊಳ್ಳಿ. ಡಾಕ್ಯುಮೆಂಟ್ ಎಲ್ಲ ಎಫ್ ಸಿ ಗಿಫ್ ಸಿ ಎಲ್ಲ ಅವರೇ ಮಾಡ್ಕೊಳ್ಳಿ.
ಒಂದು ಲಕ್ಷ
ನಲವತ್ತೈದು ಸಾವಿರ, ಡಾಕ್ಯುಮೆಂಟ್ ಎಲ್ಲ ಅವರೇ ಮಾಡ್ಕೊಳ್ಳಿ.
ನೀವೇ ಮಾಡ್ಕೊಡ್ತೀನಿ ಅಂದ್ರೆ?
ನಾವು ಮಾಡ್ಕೊಳ್ಳಿ, ಅದೇನು ಡಾಕ್ಯುಮೆಂಟ್ ಚಾರ್ಜ್ ಆಗುತ್ತೆ ಕೊಟ್ರೆ ನಮ್ಗೆ ನಮ್ಗೆ ಏನು ಬೇಡ, ಏಜೆಂಟ್ ಕಾಂಟ್ಯಾಕ್ಟ್ ಮಾಡ್ತೀವಿ, ಮಾಡ್ಕೊಳ್ಳಿ ಅವರು.
ಓಕೆ ಭಯ್ಯ. ಹಲೋ
ಹಾಂ ಸರ್, Datsun Go.
ಅಣ್ಣ, ಇದ್ರ ಬಗ್ಗೆ ಹೇಳಿ. Datsun Go, ನಿಖರವಾದ ಬೆಲೆ ಹೇಳಿ.
ಹಾ, ಸೆವೆಂಟೀನ್, ಹಾ, ಸೆವೆಂಟೀನ್ ಏಯ್ಟೀನು, ಎರಡು ಲಕ್ಷ ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ
A C, power steering, power window, air bag ಇದೆ. ಇಲ್ಲಿ ಮರದ ಕೆಳಗಳಿಸಿದೀವಿ ಅಂತ ಹಂಗೆ ಕಾಣ್ತಾ ಇದೆ. ವಾಶ್ ಗೀಶ್ ಮಾಡಿ ಕೊಡ್ತೀವಿ. ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಗಾಡಿ. ಎರಡು ಲಕ್ಷ ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ತೀವಿ. ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಬಂದು ನೋಡಿ ಮಾತಾಡೋಣ.
ಓಕೆ ಅಣ್ಣ. ಅಣ್ಣ ಬನ್ನಿ ಇಲ್ಲ ಒಂಚೂರು. ನೀವು ಯಾಕೆ ಎಷ್ಟು ಮುದ್ದಾಗಿದ್ದೀರಾ?
ಹಾ,
ಓಕೆ
ಓಕೆ, ಅದು ನೀವು ಸರ್ ಕರೆಂಟ್ ಹೋಗಿರೋದು ಸರ್ ಅದು.
ಸರ್, ಕರೆಂಟ್ ಬಿಲ್ ಕಟ್ಟಿಲ್ವಾ ನೀವು? ಮತ್ತೆ ಕರೆಂಟ್ ಯಾಕೆ?
ಸರ್, ಕರೆಂಟ್ ಹೋಗಿರೋದು ಸರ್.
ಸರಿ ಆಯ್ತು, ಹೇಳ್ರಿ rate.
Sir, two thousand fifteen ಮಾಡಲು, Polo Highline top end ಮಾಡಲು, ಐದು ಇಪ್ಪತ್ತೈದು ಹೆಚ್ಚು ಕಡಿಮೆ ಆಗುತ್ತೆ.
Okay ಓಕೆ
ಫೈನಾನ್ಸ್ ಕೂಡ ಮಾಡ್ಕೊಳ್ಳೋಣ. ಗಾಡಿ ಟಾಪ್ ಎಂಡ್ ಮಾಡಲಿ, mag wheel, air bag, A B S, ಗಾಡಿ ರನ್ನಿಂಗ್ ತುಂಬಾ ಚೆನ್ನಾಗಿದೆ. ಬಾಡಿ ಲೈನು ನೀಟ್ ಆಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಏನಿಲ್ಲ.
ಓಕೆ ವೀಕ್ಷಕರೇ, ಏನಿಲ್ಲ, ಕರೆಂಟ್ ಇಲ್ಲ, ಅದರಿಂದ ಸ್ವಲ್ಪ ಕ್ಲಿಯರಿಟಿ ಕಮ್ಮಿ ಇದೆ.
ಇಲ್ಲಿ ಬಂದು ನೋಡಿ ಎಲ್ಲ ನೋಡಿ.
ಗಾಡಿ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ ನನ್ನ ಕಣ್ಣಿಗೆ ಲೈವ್ ಆಗಿ. ಒಳಗೆ ಇಂಟೀರಿಯರ್ ಎಲ್ಲ ಸೂಪರ್ ಇದೆ, ಬ್ಲ್ಯಾಕ್ ಆ್ಯಂಡ್ ವೈಟು. ಗಾಡಿ ಮೇಲೆ ಒಂದು ಚೂರು ಸ್ಕ್ರಾಚಸ್ಸು ಕಾಣಿಸಿಲ್ಲ ನನ್ನ ಕಣ್ಣಿಗೆ, ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ.
ನೀಟಾಗಿದೆ, ಏನು ಮಾಡ್ತಾಳೆ ನೀವು
ಕೆಳಗಡೆ ಇಟ್ಟಿರೋದ್ರಿಂದ ಸೀಟ್ ಕೆಳಗಡೆ ಗಾಡಿ ಕ್ಲೀನ್ ಆಗಿದೆ. ಆಚೆ ಇಟ್ಟಿರೋದ್ರಿಂದ ಸ್ವಲ್ಪ ಎಲೆಗಿಲೆ ಬಿದ್ದು ಗಾಡಿಗಳು ಸ್ವಲ್ಪ ಇದಾಗಿದೆ ಅಷ್ಟೇ. ಎಲ್ಲ ಪ್ರತಿಯೊಂದು ಕಾರ್ನು ನೀಟಾಗಿ ಇಟ್ಕೊಂಡಿದ್ದಾರೆ. ಅಣ್ಣ, ಈ ಕಾರ್ ಬಗ್ಗೆ?
sir. Two thousand eleven twelve ಇದು ಫೋರ್ಡ್ ಫೋರ್ಡ್ ಫಿಯೆಸ್ಟಾ ಡೀಸೆಲ್ ಗಾಡಿ.
okay,
ಗಾಡಿ ಚೆನ್ನಾಗಿದೆ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಎರಡು ಲಕ್ಷ ಹದಿನೈದು ಸಾವಿರ ಹೇಳೋದು, ಹೆಚ್ಚು ಕಡಿಮೆ ಮಾಡೋಣ. Mag wheel, A C, power steering, power window, diesel ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಇದು ಇತ್ತಾನೆ
ಹಾ, ಫೋರ್ಡ್ ಫಿಯೆಸ್ಟಾ ಹೌದು.
ಫಿಯೆಸ್ಟಾ ಡಿಸೈರ್ ಕಣ್ರಿ ಇದು. ಹಿಂದೆ ಜಾಗ ಇದೆ. ಓ, ತುಂಬಾ ದೊಡ್ಡದಣ್ಣ ಕಾರ್ ಇದು.
ಹಾ, ಗಾಡಿ ರನ್ನಿಂಗ್ ಚೆನ್ನಾಗಿದೆ, ಡೀಸೆಲ್ ಗಾಡಿ ಸರ್, ಒಳ್ಳೆ ರಾಯಲ್ ಗಾಡಿ. ಸಿಂಗಲ್ ಗಾಡಿ ಇದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಸರ್ ಅದು.
ನೋಡ್ರಿ, ಯಾರಿಗಾರ ಬೇಕು ಅಂದ್ರೆ ಡೀಸೆಲ್ ಗಾಡಿ ಸೂಪರ್ ಆಗಿದೆ. ಇನ್ ಕೇಸ್ ಬೇಕು ಅಂದ್ರೆ ಅಕ್ರಮ್ ಭಾಷಾನ ಸರ್ನ ಕಾಲ್ ಮಾಡಿ. ಓಕೆ, thank you ಅಣ್ಣ. ಯಾರಾರ ಪ್ರೆಸ್ ಅವ್ರದ್ದು ಕಾರ್ ಇದು ಸಖತ್ತಾಗೈತೆ,
ಟಾಟಾ ಜೆಸ್ಟ್ ಸಿಕ್ಸ್ಟೀನ್ ಮಾಡಲು, single owner, petrol, ಹಾ A C, power steering power air bag ಇದೆ.
blue colour ಗಾಡಿ. ಓಕೆ,
ಆ ಎರಡು ಅರವತ್ತೈದು ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಎರಡು ಅರವತ್ತೈದು ಗಾಡಿ.
ಹಾ, ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಫೈನಾನ್ಸ್ ಕೂಡ ಮಾಡ್ಕೊಡೋಣ ಸರ್.
ಯಾರೋ ಪ್ರೆಸ್ ಅವ್ರದ್ದು ಮೀಡಿಯಾದವ್ರೆ.
ಹೌದೌದು
ಗೋಡೆ ತುಂಬ ಚೆನ್ನಾಗಿದೆ. ಓಕೆ ಬೈ, ಈ ಕಾರ್?
ಸರ್. ಇದು Vento two thousand eleven twelve model, diesel, ಇದು ಟಾಪ್ ಎಂಡ್ ಮಾಡಲೆ, mag wheel, air bag, A B S ಎಲ್ಲ ಇದೆ.
okay okay ಹ್ಞೂ
ಇದು ಬಂದ್ಬಿಟ್ಟು ಮೂರು ಮೂರು ಲಕ್ಷ ಮೂವತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹ್ಞೂ ಮೂರು ಲಕ್ಷ
ಮೂವತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಮೂರು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಸಿಲ್ವರ್ ಕಲರ್
ಸಿಲ್ವರ್ ಕಲರು ಗಾಡಿ ಚೆನ್ನಾಗಿದೆ. ಅದು- ಅದು ನಿಮಗೆ ಲೈಟ್ ಇಲ್ಲ ಅಂತ ಹಂಗೆ ಕಾಣ್ತಾ ಇದೆ, ಕರೆಂಟ್ ಇಲ್ಲ ಅಂತ.
ಗೊತ್ತಾಯ್ತು,
ಗಾಡಿ ರನ್ನಿಂಗ್ ಅನಿಸುತ್ತೆ. ನ್ಯಾನೋ ಇದೆ ನೋಡಿ sir, two thousand fourteen ಮಾಡಲು, ಸಿಂಗಲ್ ಓನರು, ಒಂದು ನಲವತ್ತೈದು ಸ್ವಲ್ಪ ಹೆಚ್ಚು- ಒಂದು ಮೂವತ್ತೈದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
blue colour. ಹ್ಞೂ ಹ್ಞೂ
A C, power steering, power window, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಓಕೆ ಭಯ್ಯ.
ಆ ಹೋಂಡಾ ಅಮೇಜ್ ಇದು ವೈಟ್ ಕಲರ್, ಥರ್ಟೀನ್ ಮಾಡಲು, ಸಿಂಗಲ್ ಓನರ್, ಮೂರು ಅರವತ್ತೈದು ಹೆಚ್ಚು ಕಡಿಮೆ ಆಗುತ್ತೆ.
ಹೋಂಡಾ ಅಮೇಜ್.
ಮೂರು ಸಾರಿ ಮೂರು ಎಂಬತ್ತೈದು ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡೋಣ. ಗಾಡಿ ತುಂಬಾ ಚೆನ್ನಾಗಿದೆ sir. Two thousand thirteen model, single owner, three eighty five negotiable ಆಗುತ್ತೆ. ಡೀಸೆಲ್ ಗಾಡಿ, ಫೈನಾನ್ಸ್ ಕೂಡ ಮಾಡಿಸ್ಕೊಡೋಣ.
ಓಕೆ ಭಯ್ಯ, ಅಮೇಜ್ ಕಾರು.